ನಮಸ್ತೆ, Belaku Nakshatra ವ್ಲಾಗ್ಗೆ ಸ್ವಾಗತ. ನಾನಿವತ್ತಿನ ದಿನ ಮೀನು ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದು ತಟ್ಟೆನಲ್ಲಿರೋದು ಮೀನು ಸಾಂಬಾರಿಗೆ ಮತ್ತು ಇನ್ನೆರಡು ತಟ್ಟೆನಲ್ಲಿರೋದು ಕಬಾಬ್ಗೆ. ಮತ್ತು ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈಗ ಮಸಾಲೆ ಏನೇನು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು 3ರಿಂದ 4 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 5ರಿಂದ 6 ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಹೋಳಷ್ಟು ಅರ್ಧ ಹೋಳಷ್ಟು ಕಾಯಿ ತುರಿ, ಬೆಳ್ಳುಳ್ಳಿ, ಹುಣಸೆಹಣ್ಣು. ಹುಣಸೆಹಣ್ಣು ಸ್ವಲ್ಪ ಜಾಸ್ತಿನೇ ತೊಗೋಬೇಕು, ಯಾಕಂದರೆ ಮೀನು ಸಾಂಬಾರಿಗೆ ಸ್ವಲ್ಪ ಹುಳಿ ಜಾಸ್ತಿ ಇರಬೇಕಲ್ಲ, ಹಾಗಾಗಿ. ನಂತರ ಕಡಲೆ, ನಂತರ ಬೇಳೆ ಸಾಂಬಾರು ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇಷ್ಟು ಪದಾರ್ಥನ ನಾನು ತೊಗೊಂಡಿದ್ದೀನಿ ಮಸಾಲೆಗೆ. ನಂತರ ಈಗ ಬೇಳೆ ಸಾಂಬಾರು ಪೌಡರ್ನ ನಾನು ಒಂದು 6ರಿಂದ 7 ಸ್ಪೂನ್ ಅಷ್ಟೇ ಖಾರದ ಪೌಡರ್ನ ಹಾಕೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಮೀನು ಸಾಂಬಾರು ಕ್ವಾಂಟಿಟಿ ಜಾಸ್ತಿ ಮಾಡ್ತಾ ಇರೋ ಕಾರಣ ಇಷ್ಟು ಮಸಾಲೆ ಸಾಮಗ್ರಿನ ನಾನು ಹೆಚ್ಚು ತೊಗೊಂಡಿದ್ದೀನಿ ಅಂತಲೇ ಅನ್ಬೋದು. ಈಗ ಒಂದು 6ರಿಂದ 7 ಸ್ಪೂನ್ ಅಷ್ಟೇ ಬೇಳೆ ಸಾಂಬಾರು ಪೌಡರು ಹಾಕೋತಾ ಇದ್ದೀನಿ. ಮತ್ತು ನೀವು ಹೇಗೆ ಮಸಾಲೆನ ರೆಡಿ ಮಾಡ್ಕೋತೀರಾ ಅಥವಾ ಯಾವ ರೀತಿ ಮಸಾಲೆ ಹಾಕ್ತೀರಾ ಅನ್ನೋದನ್ನು ಚಿಕ್ಕದಾಗಿ ಒಂದು ಕಮೆಂಟ್ ಮಾಡಿ ತಿಳಿಸಿ. ಅಥವಾ ಏನೇನು ಸಾಮಗ್ರಿಗಳನ್ನ ಮತ್ತೆ ಆ್ಯಡ್ ಮಾಡಬೇಕು ಅಥವಾ ಈ ಸಾಮಗ್ರಿಗಳನ್ನ ಹಾಕ್ಬಾರ್ದು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನೀಗ ಇದನ್ನು ನೈಸಾಗಿ ರುಬ್ಕೊಬರ್ಬೇಕಾಗುತ್ತೆ. ಎಲ್ಲ ಒಟ್ಟಿಗೆನೇ ಮಿಕ್ಸ್ ಮಾಡಿಕೊಂಡು ರುಬ್ಕೋತಾ ಇದ್ದೀನಿ, ಸಪ್ರೇಟ್ ಏನು ರುಬ್ಕೋತಾ ಇಲ್ಲ ನಾನು. ರುಬ್ಬಿದಂತಹ ಮಸಾಲೆನ ಒಂದು ಬೌಲ್ಗೆ ಹಾಕಿ ಇಟ್ಕೋತಾ ಇದ್ದೀನಿ. ಸಪ್ರೇಟ್ ಏನು ರುಬ್ಕೋತಾ ಇಲ್ಲ, ಎಲ್ಲ ಮಿಕ್ಸ್ ಮಾಡ್ಕೊಂಡು ರುಬ್ಕೊಂಡ್ರೂ ಆಗುತ್ತೆ. ಈ ಮಿಕ್ಸಿ ಚಿಕ್ಕ ಇರೋ ಕಾರಣ ಸ್ವಲ್ಪ ಸ್ವಲ್ಪ ಒಂದು 3-4 ಸಲ ರುಬ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ, ಯಾಕಂದರೆ ಹುಳಿ ಜಾಸ್ತಿ ಇರಬೇಕಲ್ಲ, ಹಾಗಾಗಿ. ಟೊಮೊಟೊ ಸ್ವಲ್ಪ ಹುಳಿ ಟೊಮೊಟೊ ಇದ್ದರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಹುಣಸೆಹಣ್ಣಂತೂ ಕಂಪಲ್ಸರಿ ಹಾಕಲೇಬೇಕು ಮೀನು ಸಾಂಬಾರಿಗೆ, ಯಾಕಂದರೆ ಮೀನು ಸಾಂಬಾರಿಗೆ ಹುಳಿ ಸ್ವಲ್ಪ ಮುಂದೆ ಇದ್ದರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಈ ಬೆಂಡೆಕಾಯಿ ಸಾಂಬಾರೆಲ್ಲ ಮಾಡ್ತೀವಲ್ಲ, ಹುಳಿ ಜಾಸ್ತಿ ಬಿಟ್ಟು ಬೆಂಡೆಕಾಯಿ ಸಾಂಬಾರು ಹೇಗೆ ಮಾಡ್ತೀವಿ ಅದೇ ರೀತಿ ಮೀನು ಸಾಂಬಾರು ಹುಳಿ ಸ್ವಲ್ಪ ಜಾಸ್ತಿ ಇದ್ದರೆ ಟೇಸ್ಟು ಚೆನ್ನಾಗಿರುತ್ತೆ. ಇದ್ರ ಕಾಂಬಿನೇಷನ್ ಆಗಿ ಮುದ್ದೆನಾದ್ರೂ ಓಕೆ, ಮುದ್ದೆ ಬದಲು ನೀರು ದೋಸೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಡ್ಲಿ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಬೋದು. ಈಗ ರುಬ್ಕೊಂಡಿದ್ದಾಗಿದೆ. ಆನಂತರ ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಾ ಇರೋ ಕಾರಣ ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೊಂಡಿದ್ದೀನಿ. ಪಾತ್ರೆ ಸ್ವಲ್ಪ ಅಗಲವಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ, ಅಂದರೆ ಮೀನೆಲ್ಲ ನೀಟಾಗಿ ಬೇಯುತ್ತೆ ಅನ್ನೋ ಕಾರಣಕ್ಕೆ. ನಂತರ ಈಗ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಆ ಎಣ್ಣೆ ಕಾದ ನಂತರ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಅಥವಾ ನೀವು ಜಜ್ಜಾದ್ರೂ ಹಾಕ್ಕೋಬೋದು. ನಂತರ ಈ ಮಸಾಲೆನ ಒಳಕಲ್ಲಲ್ಲಿ ರುಬ್ಬಿ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಡಕೆನಲ್ಲಿ ಮಾಡಿದ್ರಂತೂ ಡಬಲ್ ಟೇಸ್ಟು ಅಂತ ಅನ್ಬೋದು. ನಾನು ಚಿಕ್ಕದಾಗಿ ಅಂದರೆ ಸ್ವಲ್ಪ ಸಾಂಬಾರು ಮಾಡಬೇಕಾದ್ರೆ ಮಡಕೆನಲ್ಲೇ ಮಾಡೋದು. ಇಷ್ಟು ದೊಡ್ಡದು ಮಡಕೆ ಇಲ್ಲ, ಹಾಗಾಗಿ ಪಾತ್ರೆ ತೊಗೊಂಡಿದ್ದೀನಿ ನಾನು. ಈ ಈರುಳ್ಳಿ ಎಲ್ಲ ಫ್ರೈ ಆಗಿದ ನಂತರ ನಾನು ಮಸಾಲೆನ ಹಾಕೋತಾ ಇದ್ದೀನಿ. ಮಸಾಲೆನ ಹಾಕ್ಕೊಂಡು ಈ ಮಸಾಲೆನೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಂತೂ ಬೇಗ ಕ್ವಿಕ್ಕಾಗಿ ಆಗೋವಂಥದ್ದೇ ಅಂತಲೇ ಅನ್ಬೋದು ರೆಸಿಪಿ. ಯಾಕಂದರೆ ಮಸಾಲೆನೂ ಸ್ವಲ್ಪನೇ, ಮತ್ತು ಮೀನಂತೂ ಒಂದು 5 ನಿಮಿಷ 10 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ ಒಟ್ಟಿನಲ್ಲಿ. ಯಾಕಂದರೆ ಮೀನು ಸ್ವಲ್ಪ ಈ ಹಸಿ ಸೊಪ್ಪುಗಳ ಥರ ನಾವು ಹೆಂಗೆ ಸೊಪ್ಪು ಬೇಗ ಬೆಂದೋಗ್ಬಿಡುತ್ತೆ, ಆ ರೀತಿ ಮೀನು ಬೇಗ ಬೆಂದೋಗ್ಬಿಡುತ್ತೆ. ಮಸಾಲೆ ಒಂದು ನಾವು ಬೇಯಿಸಿ ಇಟ್ಕೋಬೇಕು ಸ್ಟಾರ್ಟಿಂಗು. ಅಂದರೆ ಮಸಾಲೆ ಕುದಿಬೇಕಾದ್ರೆ ನಾವು ಮೀನು ಹಾಕ್ಕೋಬಾರ್ದು, ಲಾಸ್ಟ್ ಮೂಮೆಂಟಲ್ಲಿ ಮೀನು ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಫಸ್ಟೇನೆ ನಾವು ಮೀನು ಹಾಕ್ಕೋಬಿಟ್ರೆ ಎಲ್ಲ ಫುಲ್ಲು ಮಸಾಲೆ ಬೇಯಲಿ ಚೆನ್ನಾಗಿ ಅಂತ ಬಿಟ್ಟರೆ ಅದೆಲ್ಲ ಫುಲ್ಲು ಒಡೆದೋಗ್ಬಿಡುತ್ತೆ. ಮೀನು ಅದೇ ಸೊಪ್ಪು ಥರ ಅನ್ನೆಲ್ಲ ಬೇಗ ಬೆಂದೋಗ್ಬಿಡುತ್ತೆ, ಜಾಸ್ತಿನೇ ಬೆಂದೋಗ್ಬಿಡುತ್ತೆ. ಆನಂತರ ಈಗ ನಾನು ಮಸಾಲೆಗೆ ನೀರು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಥರ ಇದ್ದರೆ ಈ ಮೀನು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಈಗ ಕುದಿಯೋದಕ್ಕೆ ಬಿಡಬೇಕು, ಅಲ್ಲಿವರೆಗೂ ನಾವು ಮೀನು ಹಾಕ್ಕೋಬಾರ್ದು. ಈಗ ಕುದಿ ಬರೋವರೆಗೂ ಕಾಯಬೇಕು. ಈಗ ಕುದಿ ಬಂದಾಗಿದೆ ನೋಡಿ. ಆನಂತರ ಈಗ ನಾನು ಈ ಕುದೀತಾ ಇರಬೇಕಾದ್ರೆ ಸ್ವಲ್ಪ ಈಗ ಉಪ್ಪು ಆ್ಯಡ್ ಮಾಡ್ಕೋತೀನಿ ರುಚಿಗೆ ತಕ್ಕಷ್ಟು. ಉಪ್ಪೆಲ್ಲ ಹಾಕ್ಕೊಂಡಿದ ನಂತರ ಸ್ವಲ್ಪ ಆ ಮಸಾಲೆ ಘಮ ಗೊತ್ತಾಗ್ಬಿಡುತ್ತೆ ನಮಗೆ ಬೆಂದಾಯ್ತೋ ಏನೋ ಅನ್ನೋದು. ಹಸಿ ಸ್ಮೆಲ್ ಬರ್ತಾಯಿದ್ರೆ ಇನ್ನೊಂದು 5 ನಿಮಿಷ 4 ನಿಮಿಷಗಳ ಕಾಲ ಕುದಿಸ್ಕೊಂಡ್ರೆ, ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಆ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ ಸಾಂಬಾರು ಬೆಂದಿದೆಯೋ ಏನೋ ಅಂತ. ಈಗ ನೋಡಿ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾವು ಮೀನು ಹಾಕ್ಕೋಬೇಕಾಗುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಮೀನು ಹಾಕ್ಕೋಬೇಕು. ಈಗ ಒಂದೊಂದೇ ಮೀನನ್ನು ಹಾಕ್ಕೋತೀನಿ. ಈ ಮೀನು ಹಾಕ್ಕೊಂಡಿದ ನಂತರ ಒಂದು 6ರಿಂದ 7 ನಿಮಿಷಗಳ ಕಾಲ ಕುದಿಸ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಂತರ ಈ ಮೀನು ಸಾಂಬಾರು ತಕ್ಷಣ ಅಂದರೆ ಈಗ ಮಾಡಿದ ತಕ್ಷಣ ಊಟ ಮಾಡೋದಕ್ಕಿಂತ ಒಂದು 3 ಅವರ್ಗಳ ಕಾಲ ಬಿಟ್ಬಿಟ್ಟು ತಿಂದರೆ ಮೀನು ಹುಳಿ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಇಲ್ಲ ಅಂತ ಅಂದರೆ ಇವತ್ತು ಮಾಡಿಬಿಟ್ಟು ಮಾರನೆಗೆ ಊಟ ಮಾಡಿದ್ರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಅನ್ಬೋದು. ಮಾರನೆಗೆ ನಾವು ಇಡ್ಲಿಗೋ ಅಥವಾ ದೋಸೆನೋ ಅಥವಾ ನೀರು ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತಲೇ ಅನ್ಬೋದು. ಈಗ ನೋಡಿ, ಮೀನು ಆಲ್ರೆಡಿ ಬೆಂದಾಗಿದೆ, ಮೀನು ಸಾಂಬಾರು ರೆಡಿ ಆಯಿತು ಅಂತಲೇ ಅನ್ಬೋದು. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. ಮತ್ತು ನಿಮ್ಮ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರಲಿ. ಇಷ್ಟ ಆಯ್ತಾ ಮೀನು ಸಾಂಬಾರು ಮಾಡಿರೋದು? ಒಂದು ಕಮೆಂಟ್ ಮಾಡಿ. Thank you.